ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೈಷ್ಣವಿ. ನಾನು agriapp ಬೆಳೆ ಸಲಹೆಗಾರ್ತಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ನಿಮ್ಮ ಬೆಳೆಗಳಲ್ಲಿ ಕೀಟಗಳು ತೊಂದರೆಯನ್ನುಂಟು ಮಾಡುತ್ತಿದೆಯಾ? ಸಸ್ಯಹೇನುಗಳು ಎಲೆಗಳಿಂದ ರಸವನ್ನು ಹೀರುತ್ತಿರುವುದಾಗಿರಬಹುದು, ಮರಿಹುಳುಗಳು ಎಲೆಯನ್ನು ತಿನ್ನುತ್ತಿರುವುದಾಗಿರಬಹುದು ಅಥವಾ ಮೈಟ್ಗಳು ಎಲೆಗಳನ್ನು ವಿರೂಪಗೊಳಿಸುತ್ತಿರುವುದಾಗಿರಬಹುದು. ಈ ಕೀಟಗಳು ನಿಮ್ಮ ಸಸ್ಯಗಳ ಮೇಲೆ ಗಂಭೀರವಾಗಿ ಪರಿಣಾಮ ಬೀರಬಹುದು. ಅಷ್ಟೇ ಅಲ್ಲದೆ ಇದು ಇಳುವರಿ ಮೇಲೂ ಸಹ ಪರಿಣಾಮ ಬೀರಬಹುದು. ಸಸ್ಯಹೇನು, ಬಿಳಿನೊಣ, ಮರಿಹುಳು ಅಥವಾ ನುಸಿಯಂತಹ ಕೀಟಗಳು ಹೊಲದಲ್ಲಿ ತ್ವರಿತವಾಗಿ ಹರಡುತ್ತದೆ ಮತ್ತು ಇವುಗಳನ್ನು ನಿಯಂತ್ರಿಸುವುದು ಕಠಿಣವಾಗಿರುತ್ತದೆ. ಪರಿಶೀಲಿಸದೆ ಬಿಟ್ಟರೆ ಇದು ಹೆಚ್ಚಿನ ಮಟ್ಟದಲ್ಲಿ ನಷ್ಟವನ್ನು ಉಂಟು ಮಾಡಬಹುದು. ಆದರೆ ಚಿಂತಿಸುವ ಅಗತ್ಯವಿಲ್ಲ, ನಾನು ನಿಮಗೆ ಉತ್ತಮ ಪರಿಹಾರವನ್ನು ನೀಡುತ್ತೇನೆ. Criya Sharp ಇದೊಂದು ಪ್ರಬಲ ಕೀಟನಾಶಕವಾಗಿದ್ದು ವ್ಯಾಪಕ ಶ್ರೇಣಿಯಲ್ಲಿ ಕೀಟಗಳನ್ನು ನಿಯಂತ್ರಿಸಲು ತಯಾರಿಸಲಾಗಿದೆ. ನೀವು ಹಣ್ಣುಗಳು, ತರಕಾರಿ ಅಥವಾ ಹತ್ತಿ, ಅಲಂಕಾರಿಕ ಸಸ್ಯಗಳನ್ನು ಬೆಳೆಯುತ್ತಿದ್ದರೂ ಈ ಕೀಟನಾಶಕವು ಎಲ್ಲಾ ಸಸ್ಯಗಳನ್ನು ಕಾಪಾಡುತ್ತದೆ. ಹಾಗಾದರೆ ಈ ಕೀಟನಾಶಕವು ಹೇಗೆ ಕಾರ್ಯನಿರ್ವಹಿಸುತ್ತದೆ? Criya Sharp ಕ್ಲೋರ್ಪೈರಿಫಾಸ್ ಮತ್ತು ಸೈಪರ್ಮೆಥ್ರಿನ್ ಅನ್ನು ಹೊಂದಿದೆ. ಇದು ಎರಡು ರೀತಿಯಲ್ಲಿ ನಿರ್ವಹಿಸಲು ಒಟ್ಟಿಗೆ ಕೆಲಸ ಮಾಡುತ್ತದೆ. ಕ್ಲೋರ್ಪೈರಿಫಾಸ್ ಕೀಟಗಳ ನರಮಂಡಲಕ್ಕೆ ತೊಂದರೆಯನ್ನುಂಟು ಮಾಡುತ್ತದೆ, ಆದರೆ ಸೈಪರ್ಮೆಥ್ರಿನ್ ಈ ಕೀಟಗಳನ್ನು ತ್ವರಿತವಾಗಿ ಕೊಲ್ಲುತ್ತದೆ. ಈ ಸಂಯೋಜನೆಯು ಮರಿಹುಳುಗಳಂತಹ ಎಲೆ ತಿನ್ನುವ ಕೀಟದಿಂದ ಹಿಡಿದು ಸಸ್ಯಹೇನು ಮತ್ತು ಬಿಳಿನೊಣದಂತಹ ರಸ ಹೀರುವ ಕೀಟಗಳವರೆಗೆ ವಿವಿಧ ರೀತಿಯ ಕೀಟಗಳ ವಿರುದ್ಧ ಪರಿಣಾಮಕಾರಿಯಾಗಿದೆ. ಸಿಂಪಡಿಸಿದ ನಂತರ ಇವು ನಿಮ್ಮ ಬೆಳೆಗಳನ್ನು ರಕ್ಷಿಸಲು ಮುಂದಾಗುತ್ತದೆ. ಸ್ಪ್ರೇ ಮಾಡಿದ ಸ್ವಲ್ಪ ಹೊತ್ತಿನ ನಂತರವೂ ಇವು ಕೀಟಗಳನ್ನು ದೂರವಿಡುತ್ತದೆ. ಉತ್ತಮ ಫಲಿತಾಂಶಕ್ಕಾಗಿ ನೀವು ಆರಂಭಿಕ ಹಂತದಲ್ಲಿ ಕೀಟಗಳನ್ನು ಕಂಡಾಗ ಬಳಸುವುದು ಉತ್ತಮ. ತರಕಾರಿಯಂತಹ ಬೆಳೆಗಳಿಗೆ ಏಳರಿಂದ ಹದಿನಾಲ್ಕು ದಿನಗಳಿಗೊಮ್ಮೆ ಪುನಃ ಬಳಸಬೇಕಾಗಬಹುದು. ಹಣ್ಣುಗಳಿಗೆ ಸುಮಾರು ಎಪ್ಪತ್ತೈದು ಪರ್ಸೆಂಟ್ ಅಷ್ಟು ದಳ ಬಿದ್ದ ನಂತರ ಬಳಸಿ ಮತ್ತು ಅಗತ್ಯವಿದ್ದರೆ ಕೆಲವು ವಾರಗಳ ನಂತರ ಮತ್ತೆ ಬಳಸ. ಹತ್ತಿಯಲ್ಲಿನ ಬೋಲ್ವಮ್ ಲಾರ್ವಾಗಳನ್ನು ತಡೆಗಟ್ಟಲು ಪ್ರತಿ ಏಳು ದಿನಕ್ಕೊಮ್ಮೆ ನಿಯಮಿತವಾಗಿ ಬಳಸಬೇಕು. ಹಾಗಾದರೆ Criya Sharp ಪ್ರಯೋಜನಗಳೇನು? ಇದು ಪರಿಣಾಮಕಾರಿಯಾಗಿ ಕೀಟಗಳನ್ನು ನಿರ್ವಹಿಸುತ್ತದೆ, ಅಷ್ಟೇ ಅಲ್ಲದೆ ವೇಗವಾಗಿ ಕಾರ್ಯನಿರ್ವಹಿಸುತ್ತದೆ. ಸಿಂಪಡಿಸಿದ ನಂತರವೂ ಕಾರ್ಯನಿರ್ವಹಿಸುವ ದೀರ್ಘಕಾಲೀನ ರಕ್ಷಣೆಯನ್ನು ಕೊಡುತ್ತದೆ. ನೀವು ನಿಮ್ಮ ಬೆಳೆಗೆ Criya Sharp ಅನ್ನು ಬಳಸಬೇಕೇ? ಇಂದೇ AgriApp ಅನ್ನು Download ಮಾಡಿ ಉತ್ತಮ ಬೆಲೆಯಲ್ಲಿ Criya Sharp ಅನ್ನು ಪಡೆದುಕೊಳ್ಳಿ.